ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮೇ ಮೂರನೇ ವಾರ ಈ ರಾಶಿಗೆ ತುಂಬಾ ಲಕ್ಕಿ. ಗುರು ಸೂರ್ಯನಿಂದ ಸಂಪತ್ತು, ಯಶಸ್ಸು. ಯಾವ ರಾಶಿಗೆ ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಪ್ರೋತ್ಸಾಹಿಸಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಮುದ್ರಿಸಿ. ಖಂಡಿತವಾಗ್ಲೂ ನಾನು ರಾಶಿ ನಕ್ಷತ್ರವನ್ನು ತಿಳಿದು ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲಿ ಸೂಚಿಸ್ತೇನೆ. ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಮೇ ಮೂರನೇ ವಾರ ವೃಷಭದಲ್ಲಿ ಸೂರ್ಯ ಸಂಚರಿಸಲಿದ್ದಾನೆ. ಹಾಗೆ ಗುರು ಮತ್ತು ಸೂರ್ಯನ ಸಂಯೋಗ, ಗುರು ಆದಿತ್ಯ ಯೋಗ ಸೃಷ್ಟಿಯಾಗುವುದರಿಂದ ಶುಭವಾಗಲಿದೆ. ಗ್ರಹಗಳ ಶುಭ ಸ್ಥಾನದ ನಡುವೆ ಯಾವ ರಾಶಿಗಳ ಜನರಿಗೆ ಈ ವಾರ ಅದೃಷ್ಟಶಾಲಿಯಾಗಲಿದೆ? ವಾರದ 5 ಅದೃಷ್ಟದ ರಾಶಿ ಚಿಹ್ನೆಗಳು ಯಾವುವು? ಮೇ ಮೂರನೇ ವಾರದ ಪ್ರಾರಂಭದಲ್ಲಿ ಅಂದರೆ ಮೇ 14ರಂದು ಸೂರ್ಯ ವೃಷಭ ರಾಶಿಯಲ್ಲಿ ತನ್ನ ಸಂಚಾರವನ್ನು ಪ್ರಾರಂಭಿಸಲಿರುವಂಥದ್ದು. ಅಲ್ಲಿ ಗುರು ಈಗಾಗಲೇ ಚಲಿಸುತ್ತಿರುವುದರಿಂದ ಗುರು ಆದಿತ್ಯ ಯೋಗ ರೂಪುಗೊಳ್ಳಲಿದೆ. ಆದ್ದರಿಂದ ಈ ವಾರ ಯಾವ ರಾಶಿಗಳ ಜನರು ವೃತ್ತಿ, ಕುಟುಂಬ, ಸಾಮಾಜಿಕ ವಿಷಯಗಳಲ್ಲಿ ಲಾಭ, ಪ್ರಗತಿ, ಯಶಸ್ಸನ್ನು ಪಡೆಯುವಂಥದ್ದು. ಅಂದರೆ ಈಗಾಗಲೇ ಮೇಷದಿಂದ ವೃಷಭಕ್ಕೆ ಗುರು ಬಂದಿರುವಂಥದ್ದು ನಿಮ್ಗೆ ಗೊತ್ತಿರ್ಬೋದು. ಮೇ 1ರಂದು ನೆಕ್ಸ್ಟ್ ಮೇ ಅಂದರೆ 2025 ಮೇವರೆಗೂ ಕೂಡ ಅಲ್ಲೇ ಇರುವಂಥದ್ದು, ಗುರು ವೃಷಭ ರಾಶಿಯಲ್ಲಿ ಇರುವಂಥದ್ದು. ಹಾಗೆಯೇ ಯಾವ ರಾಶಿಯವರಿಗೆ ತುಂಬಾ ಒಂದು ಈ ಒಂದು ಇದೆಲ್ಲ ಒಂದು ಏನು ಈ ಯೋಗ, ಗುರು ಆದಿತ್ಯ ಯೋಗ ರೂಪುಗೊಳ್ಳುವಂಥದ್ದು ವೃಷಭ ರಾಶಿಯಲ್ಲಿ. ಒಂದು ಈ ವಾರ ಯಾವ ರಾಶಿಯವರಿಗೆ ತುಂಬಾ ಒಳ್ಳೆಯದಾಗಲಿದೆ? ಅವರ ವೃತ್ತಿ ಜೀವನದಲ್ಲಿ, ಕುಟುಂಬದ ಜೀವನದಲ್ಲಿ, ಆರೋಗ್ಯ ವಿಷಯದಲ್ಲಿ, ಎಲ್ಲ ವಿಷಯದಲ್ಲಿ ಹೇಗಿರಲಿದೆ ಅನ್ನೋದನ್ನು ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಮೊದಲನೇದಾಗಿ ಮಿಥುನ ರಾಶಿಯವರಿಗೆ ಈ ವಾರ ತುಂಬಾ ಅದೃಷ್ಟವಾಗಿದೆ ನಿಮಗೆ. ಮಿಥುನ ರಾಶಿಯವರಿಗೆ ಯಾವ ಯಾವ ವಿಷಯದಲ್ಲಿ ಅನ್ನೋದನ್ನು ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಮೇ ಮೂರನೇ ವಾರ ಮಿಥುನ ರಾಶಿಯವರಿಗೆ ಬಹಳ ಶುಭವನ್ನು ಉಂಟು ಮಾಡಲಿದೆ. ಶುಭ, ತುಂಬಾ ಅದೃಷ್ಟ ತರುವಂಥ ವಾರ ಅಂತಲೇ ಹೇಳಬಹುದು. ಈ ವಾರದ ಆರಂಭದಲ್ಲಿ ಪ್ರಭಾವಶಾಲಿ ವ್ಯಕ್ತಿಯ ಭೇಟಿಯಿಂದ ನಿಮ್ಮ ಅಪೂರ್ಣ ಕೆಲಸಗಳು ಪೂರ್ಣ. ಏನಾದರೂ ಕೆಲಸ ಪೆಂಡಿಂಗ್ ಇದ್ದರೆ ಖಂಡಿತವಾಗ್ಲೂ ಒಬ್ಬ ಪ್ರಭಾವಿ ವ್ಯಕ್ತಿಗಳನ್ನು ನೀವು ಭೇಟಿಯಾಗುವಂಥದ್ದು, ಅವರಿಂದ ಆ ಕೆಲಸಗಳು ಪೂರ್ಣವಾಗುವಂಥದ್ದು. ಹಾಗೆಯೇ ಜೊತೆಗೆ ಈ ವಾರ ಸರ್ಕಾರಿ ಅಧಿಕಾರಿಗಳಿಂದ ನಿಮಗೆ ಸಂಪೂರ್ಣ ಬೆಂಬಲ ದೊರಕಲಿದೆ. ಮಕ್ಕಳ ಸಾಧನೆಯಿಂದ ಈ ವಾರ ಮನೆಯಲ್ಲಿ ಸಂತೋಷದ ವಾತಾವರಣವಿರಲಿದೆ. ಈ ವಾರ ನಿಮ್ಮೊಂದಿಗೆ ಜಗಳವಾಡುವ ಜನರಿಂದ ಸ್ವಲ್ಪ ಜಾಗರೂಕರಾದರೆ ಉತ್ತಮ. ಪಾಲುದಾರಿಕೆಯಲ್ಲಿ ವ್ಯವಹಾರ ಮಾಡುವವರಿಗೆ ಈ ವಾರ ಉತ್ತಮವಾಗಿದೆ. ಈ ವಾರ ಹೂಡಿಕೆ ಮಾಡುವ ಮೊದಲು ತಿಳಿದವರಿಂದ ಸಹಾಯ ಪಡೆಯುವುದು ಉತ್ತಮ. ಪ್ರೀತಿಯಲ್ಲಿರುವವರಿಗೆ ಈ ವಾರ ಶುಭವಾಗಲಿದೆ. ಇದು ಮಿಥುನ ರಾಶಿಗೆ ಈ ಒಂದು ಮೇಯ ಮೂರನೇ ವಾರ ತುಂಬಾ ಒಂದು ಅದೃಷ್ಟ ತರುವಂಥದ್ದು. ಆದರೆ ಸ್ವಲ್ಪ ಜಗಳವಾಡುವ ಜನರಿಂದ ಸ್ವಲ್ಪ ನೀವು ದೂರವಿದ್ದರೆ ಒಳ್ಳೆಯದು ಅಲ್ವಾ? ನೀವೇ ದೂರವಿದ್ದರೆ ಒಳ್ಳೆಯದು. ಹಾಗೆಯೇ ನೆಕ್ಸ್ಟು ನೋಡೋದಾದರೆ ಅದು ಕಟಕ ರಾಶಿಗೆ. ಕಟಕ ರಾಶಿಗೆ ದೊಡ್ಡ ಯಶಸ್ಸು ಲಭಿಸಲಿದೆ. ಕಟಕ ರಾಶಿಯವರಿಗೆ ಈ ಒಂದು ವಾರ ಯಾವುದಾದ್ರೂ ಒಂದು ಇದರಲ್ಲಿ ಕ್ಷೇತ್ರದಲ್ಲಿ ಯಶಸ್ಸು ಲಭಿಸುವಂಥದ್ದು.
ಮತ್ತು ಕಟಕ ರಾಶಿಯವರಿಗೆ ಈ ವಾರ ನಿಮಗೆ ಉತ್ತಮವಾಗಿರಲಿದೆ. ಈ ವಾರದ ಆರಂಭದಲ್ಲಿ ನಿಮಗೆ ಯಶಸ್ಸು ಲಭಿಸಲಿದೆ. ಆದರೆ ಸ್ವಲ್ಪ ಎಚ್ಚರದಿಂದಿರುವುದು ಒಳಿತು. ಕೆಲಸದಲ್ಲಿ ಇರುವವರಿಗೆ ಈ ವಾರ ಶುಭವಾಗಿರಲಿದೆ. ಈ ವಾರ ಮನೆ ಆಸ್ತಿಗೆ ಸಂಬಂಧಿಸಿದಂತೆ ಲಾಭವಾಗಲಿದೆ. ಮನೆಯ ವಿಚಾರದಲ್ಲಿ ನೀವು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಮನೆಯವರ ಸಹಕಾರ ಸಿಗಲಿದೆ. ವಿದೇಶದಲ್ಲಿ ಕೆಲಸ ಅಥವಾ ವ್ಯವಹಾರ ಮಾಡಲು ಬಯಸುವ ಈ ರಾಶಿಯವರ ಎಲ್ಲ ಸಮಸ್ಯೆಗಳು ದೂರವಾಗಲಿದೆ. ಪ್ರೀತಿಯಲ್ಲಿ ಇರುವವರು ಸಂಬಂಧ ಅವರ ಬಲಗೊಳ್ಳಲಿದೆ. ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನು, ಏನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಈ ವಾರದಲ್ಲಿ ಸುಧಾರಣೆ ಕಾಣಬಹುದು. ಕಟಕ ರಾಶಿಯವರಿಗೆ ಈಗಾಗಲೇ ಅಷ್ಟಮ ಶನಿ ಇದ್ದರೂ ಕೂಡ ಗುರುಬಲ ಶುರುವಾಗಿದೆ. ಇನ್ನು ಒಂದು ವರ್ಷಗಳ ಕಾಲ ಗುರುಬಲ ಇರುವಂಥದ್ದು. ಹಾಗೆಯೇ ಅಷ್ಟಮ ಶನಿ ಒಂದು ಪ್ರಭಾವ ಇರುವುದರಿಂದ ಸ್ವಲ್ಪ ಜಾಗರೂಕರಾಗಿರಬೇಕು. ಹಾಗೆಯೇ ಕನ್ಯಾ ರಾಶಿ, ಈ ವಾರ ನಿಮ್ಮ ಗೌರವ ಹೆಚ್ಚಾಗಲಿದೆ. ಕನ್ಯಾ ರಾಶಿ ಜನರಿಗೆ ಈ ವಾರ ಅದೃಷ್ಟ ಕೈ ಹಿಡಿಯಲಿದೆ. ವಾರದ ಆರಂಭದಲ್ಲಿ ನಿಮ್ಮ ಕೆಲಸಕ್ಕಾಗಿ ನಿಮ್ಮನ್ನು ಗೌರವಿಸಬಹುದು. ಹಿರಿಯ ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಮೆಚ್ಚಿ ನಿಮ್ಮನ್ನು ಹೊಗಳುವರು. ಜೊತೆಗೆ ಕೆಲಸದ ಸ್ಥಳದಲ್ಲಿ ದೊಡ್ಡ ಜವಾಬ್ದಾರಿ ನಿಮಗೆ ಒಪ್ಪಿಸಬಹುದು. ಈ ವಾರ ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣವಿರಲಿದೆ. ಸಂಗಾತಿಯೊಂದಿಗೆ ಉತ್ತಮವಾದ ಸಮಯವನ್ನು ಕಳೆಯುವಿರಿ. ವೈವಾಹಿಕ ಜೀವನ ಸಂತಸದಿಂದ ಇರಲಿದೆ. ಇದು ಕನ್ಯಾ ರಾಶಿಯವರಿಗೆ ಈ ಒಂದು ಮೇ ಮೂರನೇ ವಾರದಲ್ಲಿ ಆಗುವಂಥ ಒಂದು ಇರುವಂಥ ಒಂದು ನಿಮಗೆ ಏನು ಸಮಯ, ಒಳ್ಳೆಯ ಸಮಯ. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ವೃಶ್ಚಿಕ ರಾಶಿ. ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಲಭಿಸುವುದು. ಈ ವಾರದ ಆರಂಭ ವೃಶ್ಚಿಕ ರಾಶಿಯವರಿಗೆ ಉತ್ತಮವಾಗಿರಲಿದೆ. ಆದರೆ ವಾರದ ದ್ವಿತೀಯಾರ್ಧ ನೀವು ಎಚ್ಚರದಿಂದ ಇರಬೇಕು. ಈ ವಾರದ ಆರಂಭದಲ್ಲಿ ನಿಮ್ಮ ಕಠಿಣ ಪ್ರಯತ್ನ ಹಾಗೂ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಲಭಿಸುವುದು. ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಶುಭ ಸುದ್ದಿ ಲಭಿಸಲಿದೆ. ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಮಾಡಿದ ಪ್ರಯಾಣದ ಶುಭವಾಗಲಿದೆ. ಈ ವಾರ ಪ್ರಭಾವಶಾಲಿ ವ್ಯಕ್ತಿಯ ಭೇಟಿಯಿಂದ ಭೂಮಿ ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಪರಿಹಾರ ಕಾಣುವಿರಿ. ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಅವರ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಯಶಸ್ಸು ಲಭಿಸುವುದು. ಕೆಲಸದಲ್ಲಿರುವವರು ತಮ್ಮ ವಿರೋಧಿಗಳಿಂದ ಜಾಗರೂಕರಾಗಿರಬೇಕು. ಹಾಗೆಯೇ ವಾರದ ಕೊನೆಯಲ್ಲಿ ಸಂಗಾತಿಯೊಂದಿಗೆ ದೇವಸ್ಥಾನಕ್ಕೆ ಹೋಗುವ ಯೋಗವಿದೆ. ಹಾಗೆಯೇ ವೃಶ್ಚಿಕ ರಾಶಿಗೆ ಕೂಡ ಪ್ರಥಮಾಷ್ಟಮ ಶನಿ ಪ್ರಭಾವ ಇದ್ದರೂ ಕೂಡ ಇವರಿಗೆ ಕೂಡ ಗುರುಬಲ ಇರುವಂಥದ್ದು ಇನ್ನು ಒಂದು ವರ್ಷಗಳ ಕಾಲ. ಆದರೆ ಶನಿ ಪ್ರಭಾವ ಇರುವುದರಿಂದ ಸ್ವಲ್ಪ ಜಾಗರೂಕರಾಗಿದ್ದರೆ ಒಳ್ಳೆಯದು. ಹಾಗೆಯೇ ಧನುರಾಶಿಯವರು ಈ ವಾರ ಯಶಸ್ಸು ಲಭಿಸುವುದು. ಧನುರಾಶಿಯವರಿಗೆ ಆ ಧನುರಾಶಿ ಜನರಿಗೆ ಈ ವಾರ ಅದೃಷ್ಟಶಾಲಿ ಆಗಿರಲಿದೆ. ಈ ವಾರದ ಆರಂಭದಲ್ಲಿ ನೀವು ಹೊಸ ಉತ್ಸಾಹವನ್ನು ಕಾಣುವಿರಿ. ಈ ವಾರ ನೀವು ಯಶಸ್ಸು ಮತ್ತು ಲಾಭವನ್ನು ಗಳಿಸುವಿರಿ. ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಮಾಡಿದ ಪ್ರಯಾಣ ಶುಭ ಮತ್ತು ಲಾಭದಾಯಕವಾಗಿರಲಿದೆ. ಈ ವಾರ ಪ್ರಭಾವಶಾಲಿ ವ್ಯಕ್ತಿಯ ಭೇಟಿಯಾಗುವುದು, ಜೊತೆಗೆ ಅವರ ಸಹಾಯದಿಂದ ಭವಿಷ್ಯದ ಯೋಜನೆಗಳಲ್ಲಿ ಯಶಸ್ಸು ಕಾಣುವಿರಿ. ಕೆಲಸ ಮಾಡುವ ಈ ರಾಶಿಯ ಮಹಿಳೆಯರಿಗೆ ಈ ವಾರ ಯಶಸ್ಸು ಲಭಿಸುವುದು. ಇದರಿಂದಾಗಿ ಕೆಲಸದ ಸ್ಥಳ, ಮನೆ ಎರಡೂ ಕಡೆಯಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಈ ವಾರ ವಾಹನ ಚಲಾಯಿಸುವಾಗ ಸ್ವಲ್ಪ ಎಚ್ಚರದಿಂದಿದ್ದರೆ ಒಳ್ಳೆಯದು ಮತ್ತು ನಿಮ್ಮ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಕೊಡಿ. ಅದನ್ನು ಬಿಟ್ಟರೆ ತುಂಬಾ ಒಂದು ವೃತ್ತಿ ಜೀವನ ಆಗಿರ್ಬೋದು ಅಥವಾ ಒಂದು ಏನು ಒಂದು ನಿಮ್ಮ ಸಂಸಾರ ಕುಟುಂಬದಲ್ಲಿ ಆಗಿರ್ಬೋದು ಅಥವಾ ಕೆಲಸದ ಸ್ಥಳದಲ್ಲಾಗಿ ತುಂಬಾ ಒಳ್ಳೆಯದಿದೆ ಧನುರಾಶಿಯವರಿಗೆ ಅಂತಲೇ ಹೇಳ್ಬೋದು. ಈ ವಾರ, ಈ ಒಂದು ಮೇಯ ಮೂರನೇ ವಾರ ಈ ಕೆಲವು ರಾಶಿಯವರಿಗೆ ತುಂಬಾ ಒಳ್ಳೆಯದಿದೆ ಅಂತಲೇ ಹೇಳಬಹುದು. ಈ ಥರ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಬೇಕಿದ್ದರೆ ಏನು ಮಾಡಬೇಕು? ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೀತೀರಿ. ಹಾಗೆಯೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ, ನಿಮ್ಮ ಏನೇ ಸಮಸ್ಯೆ ಇದ್ದರೂ ನನಗೆ ಬರೆದು ಕಳಿಸಿ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು.